ಎಸ್, ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನಮ್ಮ ಶಿವಲಿಂಗೇಗೌಡರು. ಎಸ್, ಇವತ್ತು ಒಂದು ಟಾಪಿಕ್ಕಿನ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀವಿ. ಆ, ಗೌಡ್ರೆ, ಅದ್ರ ಬಗ್ಗೆ ಹಿಂಟ್ ಕೊಡಿ, ನಾನು ಮಾತಾಡ್ತೀನಿ.
ಹ್ಮ್ ನೋಡಿ, ಇದು ಹೆಂಗಾಗ್ಬಿಡ್ತು ಅಂತಂದ್ರೆ ಈ ಮರಾಠಿ ಬೆಳಗಾವಿ ಸೈಡು ಅಂದ್ರೆ ಆ ಒಂದು ಬಾರ್ಡ್ರಲ್ಲಿ ಮರಾಠಿಗರು ಮತ್ತೆ ಈ ಕನ್ನಡಿಗರ ನಡುವೆ ಈ ಒಂದು ಏನು ಅಂತಾರೆ, ಈ ಭಾಷಾ ಯುದ್ಧ ಅಂತಾರಲ್ವಾ, ಇದು ಬರೀ ಅವಾಗ ಅವಾಗ ಬರ್ತಾ ಇರುತ್ತೆ, ಮತ್ತೆ ತಣ್ಣಗಾಗ್ತಾ ಇರುತ್ತೆ, ಈ ರೀತಿ ಇರುತ್ತೆ.
ಹ್ಮ್ ಹೌದು ಹ್ಮ್ ಹೌದೌದೌದೌದು ಬರ್ತಾ ಇರುತ್ತೆ.
ಆದ್ರೆ ಈ ಬಾರಿ ಯಾವ ರೀತಿ ಆಗ್ತಿದೆ ಅಂದ್ರೆ ಪಾಪ ಆ ಡ್ರೈವರ್ಗಳು, ಕಂಡಕ್ಟರ್ಗಳು ಆ ತುಂಬಾ ಅಂದ್ರೆ ತುಂಬಾ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ.
ಹ್ಮ್ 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 ಹೌದು.
ಆ ಮೊಟ್ಟ ಮೊದಲ ಬಾರಿಗೆ ಆಕ್ಚುಲಿ ಅವ್ನು ಕೇಳ್ತಾನೆ ಕನ್ನಡದಲ್ಲಿ ಮಾತಾಡ, ಕನ್ನಡದಲ್ಲಿ ಮಾತಾಡಿದ್ಕೆ ಅವನಿಗೆ ಹೊಡಿತಾರೆ.
ಹ್ಮ್
ಸೊ ಇದು ಇವನಿಗೆ, ಬಸ್ನವನ್ಗೆ.
ಅದ- ಅಲ್ಲ, ಇನ್ನೊಂದು ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಏನು?
ಹ್ಮ್ ಹ್ಮ್
ಮೂಲ ಕಾರಣ ನೋಡ್ಕೋಬೇಕು.
ಹ್ಮ್
ಸುಮ್ನೆ ಇವತ್ತಿನ ದಿನದನ್ನ ಮಾತಾಡ್ಬಿಟ್ಟು ಸುಮ್ನೆ ಆಗೋದಕ್ಕೆ ಇವತ್ತೊಂದ್ ದಿನದಲ್ಲ ಇದು, ಅಹ್ ತಲೆ ತಲೆಮಾರುಗಳಿಂದ ಇದು ಗಲಾಟೆಗಳು ನಡ್ಕೊಂತ ಬರ್ತಾ ಇದೆ.
ಹ್ಮ್
ಆ, ನಮ್ಮ ಅಂದ್ರೆ ನಮ್ಮ ಕನ್ನಡಕ್ಕೆ ಯಾವ ಒಂದು ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ, ಯಾವ ಒಂದು ಪ್ರಾಧಾನ್ಯತೆ ಸಿಗ್ತಾ ಇದೆ ಅನ್ನೋದು ನನ್ಗೆ ಕಾಡ್ತಕ್ಕಂಥ ಪ್ರಶ್ನೆ. ನೋಡಿ, ನೀವು ನೋಡ್ಬೋದು, ನೀವು ಹೇಳ್ದಾಗೆ ಒಬ್ರು ಡೈರೆ ಒಬ್ಬ ಡ್ರೈವರ್ ಆಗ್ಲಿ ಒಬ್ಬ ಕಂಡಕ್ಟರ್ ಆಗ್ಲಿ ಅವ್ರಿಗೆ ಆದಂತ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಅಂದ್ಬಿಟ್ಟು ಇರುತ್ತೆ ಅಲ್ವರಾ?
ಹ್ಮ್
ಬೆಳೆ ಬೆಳಗ್ಗೆ ಅವರು ಆರು ಗಂಟೆಗೆ ಏಳು ಗಂಟೆಗೆ ಹೋಗಿ ಡಿಪೋಗಳ ಹತ್ರ ಹೋಗಿ ಬಸ್ಗಳನ್ನ ಇದನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಅಲ್ವಾ, ಅಷ್ಟು ಕಷ್ಟಪಟ್ಟು ಬರುವಂತ ಒಬ್ಬ ಡ್ರೈವರ್ಸು ಕಂಡಕ್ಟರ್ಸ್ಗೆ ಈ ಹಲಾಲ್ ಕೋರ್ ನನ್ನ ಮಕ್ಳುಗಳು, ಓಕೆನಾ? ಇಲ್ಲಿ ನೋಡಿ, ಕನ್ನಡಕ್ಕೆ ಮೊಟ್ಟ ಮೊದ್ಲೇ ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಸಂಘ ಸಂಸ್ಥೆಗಳು ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಕನ್ನಡ ಅನ್ನೋದನ್ನೇ ಮುಗಿಸ್ಬಿಟ್ಟಿರೋರು ಕೆಲವರೆಲ್ಲನ.
ಏ ಇಲ್ಲ ಇಲ್ಲ, ನಾರಾಯಣ್ ನಾರಾಯಣ್ ಗೌಡ್ರು ಅವರು ಬಂದು ಬಹಳ ಒಳ್ಳೆ ಕೆಲಸ ಮಾಡಿದ್ರು.
ಅದೇನೆ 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 ನಾನು ಹೇಳ್ತಾ ಇರೋದು. ಹ್ಮ್ ಹೌದು.
ನಾವು ತುಂಬಾ ಜನ ಅವ್ರು ಇಲ್ಲ ಅಂತ ಅಂದಿದ್ರೆ, ಈ ಸರ್ಕಾರಗಳನ್ನ ನಂಬ್ಕೊಂಡಿದ್ರೆ ನಾವು ನಿಜವಾಗ್ಲೂ ಕನ್ನಡಿಗರು ಫುಲ್ ಕುಂದು ಕುಂದೋಗ್ಬಿಡ್ತಿದ್ವಿ ನಾವು.
ಹ್ಮ್ ಹೌದು, ಕುಂದು ಬಿಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಆತರ ಆಗೋಗ್ಬಿಟ್ಟಿರೋದು.
ಹ್ಮ್ ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಏನಂತಾರೆ, ನಮ್ಮ ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಎಲ್ಲಾ ಮುಖಂಡರುಗಳು, ಸದಸ್ಯರು ಆ, ಪರಿಶ್ರಮ ಪಟ್ಟಿರೋದಕ್ಕೋಸ್ಕರ ಇನ್ನೂ ಈ ಒಂದು ಉಳಿವಿದೆ, ಕನ್ನಡ ಅನ್ನೋದಕ್ಕೆ ಒಂದು ಬೆಲೆ ಇದೆ.
ಹೌದೌದು ಹೌದು
ಅದರಲ್ಲಿ ಇಂಥ ಹಲಾಲ್ ಕೋರ್ ನನ್ ಮಕ್ಳುಗಳು ನೋಡಿ, ಒಂದ್ ಕಡೆ ಒಂದ್ ಸರಿ ಆಗತ್ತೆ ತಮಿಳ್ನಾಡಿನಲ್ಲಿ, ಒಂದ್ ಸರಿ ಆಗತ್ತೆ ಮಹಾರಾಷ್ಟ್ರ. ಸೊ ಹೆಂಗ್ ಆಗೋಗ್ಬಿಟ್ಟಿದೆ ಕನ್ನಡ ಕರ್ನಾಟಕ ಅಂತಂದ್ರೆ, ಇರೋದಾದ್ರೆ ಇರ್ಬೇಕು ನಾವ್ ಹೇಳ್ದಂಗ್ ಕೇಳ್ಕೊಂಡು, ಇಲ್ಲ ಅಂತಂದ್ರೆ ನಿಮ್ಮ ಒಂದ್ ಇದನ್ನ ಕಿತ್ತು ಒಗಿತಾ ಇರ್ಬೇಕು, ಹೋಗ್ತಾ ಇರ್ಬೇಕು ನೀವು ಅನ್ನೋ ಮಟ್ಟಕ್ಕೆ ನಿಂತು ಬಿಟ್ಟಿದಾರಲ್ಲ.
ಹೌದೌದೌದು ಹೌದೌದೌದು.
ಬೆಳಗಾವಿ ಯಾರಪ್ಪಂದು, ಯಾರ್ದು? ಇತಿಹಾಸಗಳಿದಾವೆ. ಅದೇ ಮಹಾರಾಷ್ಟ್ರದಲ್ಲಿ ನಮ್ಮ ಕನ್ನಡದ ಇಮ್ಮಡಿ ಪುಲಕೇಶಿಯವರು ಆ ಎಷ್ಟೋ ಇವನ್ನ ಏನು ಇವತ್ತಿಗೂ ಕೆತ್ತನೆಗಳು ಮಹಾರಾಷ್ಟ್ರದಲ್ಲಿ ಇದಾವೆ, ಅದೇ ಕನ್ನಡದಲ್ಲೇನೆ.
ಹೌದು. ಹ್ಮ್ ಹೌದೌದು.
ಹೌದೌದು.
ಓಕೆನಾ? ಸೊ ಅಂತ ಇತಿಹಾಸ ಇರ್ತಕ್ಕಂಥ ಕನ್ನಡನ ಈ ಅಟ್ಟಹಾಸ ಮೆರೆಯೋದು ಅಂತಂದ್ರೆ ಇದೆ ಅನ್ಸುತ್ತೆ. ಅಂತ ಡ್ರೈವರ್ಗಳನ್ನ ಹೊಡೆಯೋದು, ಕಂಡಕ್ಟರ್ಸ್ನ ಹೊಡೆಯೋದು. ಮತ್ತೆ ಒಂದ್ಸರಿ ಏನ್ ಮಾಡ್ತಾರೆ ಪಾಪ ಕರ್ನಾಟಕದವ್ರು ಯಾರಾದ್ರೂ ಮಹಾರಾಷ್ಟ್ರದಲ್ಲಿ ಇದ್ರು ಅಂತಂದ್ರೆ ಅವ್ರ ಕಾರು ಅಥವಾ ಮನೆ ಕಿಟಕಿ ಗ್ಲಾಸ್ ಹೊಡೆಯೋದು.
ಹ್ಮ್ ಅಲ್ಲ, ಈಗ ಒಂದ್ ಆ ರೀತಿ ಹೋಗಿ ತಲುಪ್ಬಿಡುತ್ತಾನೋ ಅನ್ನೋ ಭಯ ಬೇರೆ.
ಹ್ಮ್ ಹೌದು. ಅಲ್ಲ ತಲುಪ್ತಲ್ಲ.
ಹ್ಮ್ ಹೌದು ಹೌದೌದು.
ಹೋದ್ ಬಾರಿ ಏನ್ ಗಲಾಟೆ ಆಯ್ತು, ಒಬ್ಬ ಕರ್ನಾಟಕದ ಒಬ್ಬ ಪ್ರಜೆ ಮಹಾರಾಷ್ಟ್ರದಲ್ಲಿ ಇರ್ತಾನೆ ಅಂತ ಅಂದ್ಬಿಟ್ಟು ಅವನ್ಗೆ ಅವ್ನ ಕಾರ್ನ ಫಾಲೋ ಮಾಡ್ಕೊಂಡು ಅವನಿರೋ ಜಾಗಕ್ಕೆ ಹೋಗಿ ಕಾರ್ ಗ್ಲಾಸ್ನೆಲ್ಲ ಹೊಡೆದಾಕಿ, ಕಿಟಕಿ ಗ್ಲಾಸ್ನೆಲ್ಲ ಹೊಡೆದಾಕಿ ಅದು ದೊಡ್ಡ ಗಲಾಟೆ ಆಯ್ತಲ್ಲ.
ಹ್ಮ್ ಹ್ಮ್
ಸೇಮ್ ಇದೇ ತರನೇ ಪ್ರೊಟೆಸ್ಟ್ ಆಯ್ತು.
ಹ್ಮ್ ಹ್ಮ್
ಇದೇನಾಗ್ತಾ ಇದೆ ಅಂದ್ರೆ ಪಾಪ ನಮ್ಮ ಕರ್ನಾಟಕದ ಒಂದು ಕೆಲವು ಏನ್ ಸಂ ಸಂಘ ಸಂಸ್ಥೆಗಳಿದಾವೆ, ಆ ಮುಖ್ಯಸ್ಥರೆಲ್ಲರೂ ಕೂಡ ಹೋರಾಟಕ್ಕೆ ಮುಂದೆ ಮುಂದೆ ನುಗ್ತಾರೆ. ಮುಂದೆ ನುಗ್ಗೋದಕ್ಕೆ ಹೋದ್ರು ಅಂತಂದ್ರೆ ಅಟ್ಲೀಸ್ಟ್ ಇವರು ಪ್ರೋತ್ಸಾಹ ಕೊಟ್ಟು ಅವರಿಗೆ ಪ್ರೊಟೆಸ್ಟ್ ಮಾಡ್ಬೇಕು.
ಹೌದು.
ಅದನ್ ಮಾಡಲ್ಲ, ಅವ್ರನ್ನೇ ತಗೊಂಡೋಗಿ ಒಳಗಡೆ ಬಿಸಾಕೋದು, ಅವ್ರನ್ನೇ ತಗೊಳ್ಳೋದು, ಒಳಗಡೆಗೆ ಕಳೋದು, ಅವ್ರ ಮೇಲೆ ಒಂದು ಜಡಿಯೋದು ಒಂದು ಕೇಸ್ನ.
ಹ್ಮ್ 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 ಹ್ಮ್
ಕೆಲವು ನೀಚರಿದ್ದಾರೆ ಬಿಡಿ, ನಾನು ಆ ಸಂಘ ನಾನು ಈ ಸಂಘ ಅಂದ್ಕೊಂಡು ಟೋಕನ್ ಹಾಕೊಂಡು ನೆಮ್ಮದಿಯಾಗಿರೋರು ಒಂದ್ ಕಡೆಗಿದ್ದಾರೆ. ಸೊ ಅಂಥವ್ರ ಮಧ್ಯೆ ಈಗ ಹಗಲು ರಾತ್ರಿ ಅಂದೇನೆ ನೋಡಿ ಹೋರಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ನೆನೆಸ್ಕೊಂಡ್ರೆ ನಮ್ಮ ಕನ್ನಡಕ್ಕೋಸ್ಕರ ದಣದಿರ್ತಕ್ಕಂಥವ್ರು ಅಥವಾ ನಮ್ಮ ಕನ್ನಡದ ಉಳಿವಿಗೋಸ್ಕರ ಓಡಾ ಹೋರಾಡಿರ್ತಕ್ಕಂಥ ಸಂಘ ಸಂಸ್ಥೆಗಳ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ.
ಹೌದು.
ಅದ್ರಲ್ಲಿ ಕೆಲವು ನೀಚರು, ನಾನು ಆ ಸಂಘದವನು, ನಾನು ಈ ಸಂಘದವನು, ನಾನು ಬಜರಂಗ ದಳದವನು, ಕೆಲವರು, ಎಲ್ರೂ ಅಲ್ಲ, ನಾನು ಆ ಬ ನಾನು ಬಜರಂಗ ದಳದವನು, ನಾನು ಹಿಂದೂ ವಾದಿ, ನಾನು ಮುಸ್ಲಿಂ ವಾದಿ ಅಂದ್ಕೊಂಡು ಕೆಲವರು ಇದ್ದಾರೆ.
ಹ್ಮ್ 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 ಹ್ಮ್
ಅವರು ಆ ತರ ಈ ತರ ಅಂದ್ಕೊಂಡು ಲಂಚ ಹೊಡೆಯುವಂತ ಲಂಚ್ಕೋರ್ರುಗಳು, ಅವ್ರದ್ದು ಬೇಡ.
ಹೌದು.
ಇವ್ರ ವಿಚಾರ ಅಂತ ಬಂದಾಗ ಹಿಂಗೆ ಪಾಪ ಅವ್ರಿಗೆ ಒಂದು ಪ್ರೊಟೆಸ್ಟ್ ಮಾಡಿ, ಏ ನೀವು ಮಾಡ್ರಯ್ಯ ಮಾಡ್ರಿ, ನಾವಿರ್ತೀವಿ ನಿಮ್ಮ ಬೆಂ ಬೆಂಗಾವಲಿಗೆ ನಾವಿರ್ತೀವಿ ಅಂತನ ಯಾಕೆ ನಮ್ಮ ಕರ್ನಾಟಕ ಸರ್ಕಾರದವರು ಯಾಕೆ ಆ ಒಂದು ನಿಲುವನ್ನ ತಗೊಳಲ್ಲ?
ಈಗ ನೋಡಿ, ಇವ್ರದ್ದೇನಾಗ್ಬಿಡುತ್ತೆ ಈ ಕರ್ನಾಟಕ ಸರ್ಕಾರದವರು ರಾಜಕೀಯ ವ್ಯಕ್ತಿಗಳದ್ದು ಅಂತಂದ್ರೆ ಅವ್ರಿಗೆ ವೋಟ್ ಬ್ಯಾಂಕು, ಆ ಭಾಗದಲ್ಲಿ ವೋಟ್ ಬ್ಯಾಂಕ್ ಅದು ಅಲ್ವಾ?
ಹ್ಮ್ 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 ಹ್ಮ್
ಆ ವೋಟ್ ಬ್ಯಾಂಕ್ ಬಿದ್ದೋಗ್ಬಿಡುತ್ತಲ್ಲ, ಅದಕ್ಕೆ ಒಂದು ಗಟ್ಟಿ ನಿರ್ಧಾರ ತಗೊಳಕ್ಕಾಗಲ್ಲ ಅವರಿಗೆ.
ಛೇ ನೋಡಿ, ಒಂದ್ ಓಟಿನ ನಿರ್ಧಾರ, ಓಟು, ವೋಟ್ ಬ್ಯಾಂಕು, ಇನ್ನೊಂದು ಮತ್ತೊಂದು ಅಂತ ಹೋಗ್ಬಿಟ್ರೆ ಕರ್ನಾಟಕದ ಜನರ ಪರಿಸ್ಥಿತಿ ಏನ್ರಿ?
ಹ್ಮ್
ನಿಮ್ಮ ಒಂದು ಓಟಿನ ಒಂದು ಇದಕ್ಕೋಸ್ಕರನ ಕರ್ನಾಟಕದ ಜನರ ಮನ್ಸನ್ನ ಆ, ಒಂದು ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದೀರಾ ತಾವು. ಕರ್ನಾಟಕದ ಜನರ ಮನಸ್ಥಿತಿಗಳನ್ನ ನೋಯಿಸ್ತಾ ಇದ್ದೀರಾ ತಾವು. ಕನ್ನಡದ ಒಂದು ಭಾಷೆ ಮೇಲೆ ಇಟ್ಕೊಂಡಿರ್ತಕ್ಕಂಥ ಗೌರವನ ನಿಮ್ಮ ಕೈಯಾರೆ ನೀವೇ ಇಳಿಸ್ತಾ ಇದ್ದೀರಿ. ಮುಂದೆ ಅದೇನೋ ಅಂತಾರಲ್ಲ, ಮಗುನ ಚಿವುಟ್ಬಿಟ್ಟು ಆ ಮಗುಗೆ ತೊಟ್ಲು ತೂಗೋ ತರ ಮಾಡಬಾರ್ದು ತಾವು. ಯಾವುದೇ ಒಂದು ಸರ್ಕಾರ ಆಗ್ಬೋದು, ನಾವು ಇಲ್ಲಿ ಪ್ರತ್ಯೇಕವಾಗಿ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ ಅನ್ನೋದಲ್ಲ ಇಲ್ಲಿ ಪ್ರಶ್ನೆ. ಯಾಕೆ ನಮ್ ಕರ್ನಾ ನಮ್ ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಉಳಿಬಾರ್ದ ಉಳಿಬಾರ್ದ ನಿಮ್ ಪ್ರಕಾರನ? ಕರ್ನಾಟಕ ಅನ್ನೋ ಹೆಸರೇನ ಎಳ್ಸೋಗ್ಬೇಕಾ?
ಒಟ್ಟಾರೆಯಾಗಿ ಇವರು ಇವರ ಒಂದು ಪ್ರಕಾರ ಏನಪ್ಪಾ ಅಂದ್ರೆ ಹಿಂದೂ ರಾಷ್ಟ್ರ ಅಂತ ಅನ್ನೋದೊಂದು ಇದನ್ ಮಾಡಿದಾರಲ್ಲ, ಇಲ್ಲಿ ಕರ್ನಾಟಕನೂ ಇಲ್ಲ, ಯಾವ್ದು ಇಲ್ಲ, ಕರ್ನಾಟಕದ ಆ ಕನ್ನಡ ಅಂಬೆಗೆ ಒಂದು ಗೌರವ ಇಲ್ಲ. ಮುಂದೊಂದ್ ದಿನ ಎಲ್ಲ ಹಿಂದೂ ರಾಷ್ಟ್ರ ಅಂತ ಅನ್ಕೊಂಡ್ ಮಾಡ್ಕೊಂಡ್ಬಿಟ್ಟು ಓಕೆ ಅದು ಒಳ್ಳೇದು, ಆದ್ರೆ ನಮ್ ಕರ್ನಾಟಕನೇ ಅಳಿಸುವಂತ ಕೆಲಸ ಮಾಡಿದ್ರು ಮಾಡ್ಬೋದು ಇದು ಮುಂದಿನ ದಿನಗಳಲ್ಲಿ.
ಈಗ ನಮ್ ಕನ್ನಡ ಭಾಷೆ ಆಯ್ತಲ್ವಾ?
ಯಾಕೆಂದ್ರೆ ನೋಡಿ, ಆ ಭಾಷೆ ಮೇಲೆ ಇರ್ತಕ್ಕಂಥ ಹಿಡಿತಗಳೇ ಹೋಗ್ತಾ ಇದೆಯಲ್ಲ, ಆ ಒಂದು ಹಿಡಿತಾ ಇತ್ತು ನೋಡಿ.
ಹ್ಮ್
ರಾಜ್ಕುಮಾರ್ ಅವರು ಹುಟ್ಟಿದ್ದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಅಂತ ಹೇಳ್ತಾರೆ.
ಈಗ ಅದೆಲ್ಲವೂ ಹೋಗ್ತಾ ಇದೆ.
ಹ್ಮ್ ಅದೇನೆ.
ಯಾಕೆಂದ್ರೆ ನೀವು ಒಂದ್ ಬ್ಯಾಂಕ್ಗಳಲ್ಲಿ ಹೋಗಿ ನೋಡ್ಬೋದು ನೀವು, ಇವತ್ತೆಲ್ಲ ಹಿಂದಿಗರನ್ನ ತುಂಬಿದ್ದಾರೆ.
ಹಾ ಹಾ ಹಿಂದಿಗರನ್ನ ತುಂಬಿರೋದು.
ಆಯ್ತಾ?
ಅವರು ಕೇಳೋ ಕ್ವಶನ್ಸ್ ಗಳಿಗೆ ಓಕೆ, ಏನೋ ಎಜುಕೇಟೆಡ್ಸ್ ಗಳಾದ್ರೆ ಏನೋ ಆನ್ಸರ್ ಮಾಡಿ ಅವ್ರ ಹತ್ರ ಅವ್ರ ಹತ್ರ ಇದನ್ ಮಾಡ್ತಾರೆ.
ಹ್ಮ್ ಹ್ಮ್
ಬರೀ ಬ್ಯಾಂಕ್ಗಳಂತಾನೆ ಅಷ್ಟೇ ಅಲ್ಲ, ಬ್ಯಾಂಕ್ಗಳ ಕಸ್ಟಮರ್ಸ್ ಗಳು ಕಾಲ್ ಮಾಡಿ ನೀವು, ಅಥವಾ ಒಂದು ಸಿಮ್ಗಳು ಕಾಲ್ ಮಾಡಿ ನೀವು, ಕನ್ನಡ ಅನ್ನೋದು ಎರಡನೇದೋ ಮೂರನೇದೋ ಐದನೇದೋ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ನೂರೆಂಟು ಸರಿ ಅವ್ರು ಏನ್ ಹೇಳ್ತಾರೆ ಅಂತ. ಅದೇ ಎಜುಕೇಟೆಡ್ಸ್ ಗಳಾದ್ರೆ ಓಕೆ, ಅನ್ಎಜುಕೇಟೆಡ್ಗಳು ಅನಕ್ಷರಸ್ಥರು ಏನ್ ಮಾಡ್ಬೇಕು?
ಇಲ್ಲ ಈಗ ನಾನ್ ಅಲ್ಲ, ಈ ನಮ್ಮೇರಿಗಳಲ್ಲಿ ತಗೊಳ್ಳಿ, ನಮ್ಮೇರಿಗಳಲ್ಲಿ ಆಗೆಲ್ಲ ಕನ್ನಡಿಗರಿದ್ರು.
ಹ್ಮ್ ಹೌದೌದೌದು.
ಇವಾಗ ಏನಾಗ್ಬಿಟ್ಟೈತೆ ಅಂದ್ರೆ ಬ್ಯಾಂಕ್ಗಳಿಗೆ ಹೋದ್ರೆ ಹಿಂದಿಲ್ ಮಾತಾಡಿಸ್ತಾರೆ, ಕ್ಯಾ ಕ್ಯಾ ಚಾಹಿಯೆ ಈ ರೀತಿ.
ಹ್ಮ್ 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 ಕರ್ನಾಟಕದಲ್ಲಿದ್ದೀವಾ ಅಥವಾ ಎಲ್ಲಾದ್ರೂ ಬೇರೆ ಡೆಲ್ಲಿ ಗಿಲ್ಲಿನೋ ಅಥವಾ ಮುಂಬೈಯಲ್ಲೋ ಮಹಾರಾಷ್ಟ್ರದಲ್ಲೋ ಇದೀವ ಅನ್ನೋ ಫೀಲ್ ಬರೋ ತರ.
ನಮ್ಗೆ ನಾವೇನಿದು, ನಾವು ಕರ್ನಾಟಕ ಬ್ಯಾಂಕ್ ಬ ಹಾ ಹಾ ಆ ರೀತಿ ಫೀಲ್ ಆಗುತ್ತೆ.
ಹೌದೌದೌದೌದು.
ಆಮೇಲೆ ಹೆಂಗಾಗತ್ತೆ ಅಂದ್ರೆ ಒಂಥರ ಏನಿದು ನಮ್ ಕರ್ನಾಟಕ ಬ್ಯಾಂಕ, ನಾವು ದುಡ್ಡು ಹಾಕಿದೀವಿ ಇದಕ್ಕೆ, ಈ ರೀತಿ ಫೀಲ್ ಆಗುತ್ತೆ.
ಹ್ಮ್ <laughs> ಹೌದು, ಖಂಡಿತ.
ಯಪ್ಪ, ಅದ್ರಲ್ಲಿ ಯಾರು ಕನ್ನಡ ಬರೋರು ಯಾರೋ ಒಬ್ರು ಇರ್ತಾರೆ, ನಮ್ಗೆ ಹಿಂದಿ ಬರಲ್ಲ ಸರಿಯಾಗಿ, ಅವ್ರು ಕನ್ನಡ ಬರೋ ಒದ್ದಾಟ ಬೇಡ ಬ್ಯಾಂಕ್ಗಳಲ್ಲಿ ಇವಾಗ.
ಹ್ಮ್ ಹೌದು ಹೌದು. ಹ್ಮ್ ಅದೇ ಮುಂದೊಂದಿನ ಎಲ್ಲ ಕನ್ನಡಿಗರನ್ನ ಕನ್ನಡಿಗರಿಗೆ ಏನು ಎಜುಕೇಶನ್ಸ್ ಎಜುಕೇಶನ್ ಅನ್ನೋ ಒಂದು ಆ, ಭೂತ ಹೊಕ್ಕಿ ಆ, ಕನ್ನಡ ಭಾಷೆನ ಅಳಿಸಿ ಈಗಲೇ ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕನ್ನಡಿಗರೇ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಕನ್ನಡಿಗರು ಇದ್ರೂ ಕೂಡ ಕನ್ನಡ ಲ್ಯಾಂಗ್ವೇಜ್ ನ ಯೂಸ್ ಮಾಡ್ತಾ ಇಲ್ಲ, ಸ್ಪಷ್ಟವಾದ ಕನ್ನಡ ಬರ್ತಾ ಇಲ್ಲ ಎಲ್ರ ಬಾಯಲ್ಲಿ.
ಹೌದೌದು. ಹ್ಮ್ ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅದರಲ್ಲೂ ಯಾವ ಮಟ್ಟಿಗಿನ ಉದ್ಯೋಗ ಇದೆ ಅಂದ್ರೆ ಎಲ್ಲ ಒಳ್ಳೊಳ್ಳೆ ಅಂದ್ರೆ ಏನು I T B T ಕಂಪ್ನಿಗಳಾಗಿರ್ಬೋದು, ಸಾಫ್ಟ್ವೇರ್ ಕಂಪ್ನಿಗಳಾಗಿರ್ಬೋದು, ಇಲ್ಲೆಲ್ಲ ಬರೀ ಹಿಂದಿಗರೇ ಇರೋದು.
ಹ್ಮ್ ಹ್ಮ್ ಹೌದು, ಸಾಫ್ಟ್ವೇರ್ ಕಂಪನಿಗಳಾಗಿದ್ದು ಹೌದು ಹೌದು.
ನೀವು ನೋಡಿರ್ಬೋದು, ನಮ್ಮ ಕರ್ನಾಟಕ ಅವರೇ ಇರೋದು.
ನೈಂಟಿ ಪರ್ಸೆಂಟ್ ಹಿಂದಿಗರೇ ಇರೋದು.
ಹೇಳ್ಕೊಳಕ್ ಮಾತ್ರ ಕರ್ನಾಟಕ, ಆದ್ರೆ ಕರ್ನಾಟಕದ ಕನ್ನಡಿಗರಿಗೆ ಉದ್ಯೋಗಗಳಿಲ್ಲ, ಕನ್ನಡಿಗರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ.
ಹೌದು, ಕರ್ನಾಟಕ. ಹ್ಮ್ ಹೌದು. ಹ್ಮ್
ಇವತ್ತು ಹೆಂಗೆ ಅಂತಂದ್ರೆ ಕನ್ನಡಿಗ ಒಬ್ಬ ಆಟೋ ಓಡಿಸ್ತಾ ಇರ್ತಾನೆ, ಆ ಆ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರೋನು ಹಿಂದ್ಗಡೆ ಆರಾಮಾಗಿ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಲ್ಯಾಪ್ಟಾಪ್ ಅಲ್ಲಿ ಟೈಪ್ ಮಾಡ್ಕೊಂಡು ಗ- ಹಿಂದೆ ಇರ್ತಾನೆ ಆರಾಮಾಗೆ.
ಹೌದು. ಹ್ಮ್ ಹೌದೌದೌದೌದು. ಇಲ್ಲ, ಇದಕ್ಕೆ ಸರ್ಕಾರ ಅನ್ನೋದು ಎಚ್ಚೆತ್ಕೊಂಡು, ಬೇರೆಯವ್ರದಲ್ಲ, ಸರ್ಕಾರ ಅನ್ನೋದು ಎಚ್ಚೆತ್ಕೊಂಡು, ಈಗ ಸಂಘ ಸಂಸ್ಥೆಯವರು, ಸಂಘ ಸಂಸ್ಥೆಯ ಮುಖ್ಯ ಮುಖ್ಯಸ್ಥರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಅವರು ಹೋರಾಡಿ ಅವರು ಸಾಕಾಗೋರ್ಗು ಓಡ ಹೋರಾಡ್ತಾರೆ. ಈಗ ಹೋಗಿ ಒಂದು ಕೇಸ್ ಬೀಳುತ್ತೆ ಅಂತಂದ್ರೆ ಓಕೆ, ನಮ್ ಕರ್ನಾಟಕಕ್ಕೋಸ್ಕರ ಒಂದು ಕೇಸ್ ಕೊಡೋಣ. ಇವತ್ತು ನನ್ನ ಸ್ನೇಹಿತ ಒಬ್ಬ ಕಾಲ್ ಮಾಡಿದ್ದ. ಆ, ನಾನು ಇಪ್ಪತ್ತಾರನೇ ತಾರೀಕು ಇದಕ್ ಹೋಗ್ತಾ ಇದ್ದೀನಿ, ಬರ್ತೀಯಾ? ಬೆಳಗಾಂಗೆ ಹೋಗ್ತಾ ಇದ್ದೀನಿ ಅಂತ.
ಹ್ಮ್.
ಯಾಕಪ್ಪ ಏನ್ ವಿಶೇಷ ಅಂತಂದೆ.
ಹ್ಮ್.
ಯಾಕೆ ಗೊತ್ತಿಲ್ವಾ ಅಂತಂದ.
ಹ್ಮ್.
ಏ ಗೊತ್ತಿದೆ, ಅದೇ ಜಗಳದ್ದು ತಾನೆ, ಈಗ ಮರಾಠಿಗರು ಸೇರ್ಕೊಂಡು ಕರ್ನಾಟಕದವ್ರನ್ನ ಹೊಡೆದಿದಾರಲ್ಲ ಅದೇ ವಿಚಾರ ತಾನೆ ಅಂತ. ಹೌದು, ಪ್ರೊಟೆಕ್ಷನ್ ನಡೀತಾ ಇದೆ, ನಾನು ಅದಕ್ಕೆ ಹೋಗ್ತೀನಿ.
ಹ್ಮ್. ಹ್ಮ್.
ಹೌದಾ, ಸರಿ ಆಯ್ತು, ಯಾವಾಗ ಹೋಗ್ತೀಯಾ ಏನು ಎತ್ತ? ಅಲ್ಲಪ್ಪ ನೀನು ನೆಮ್ಮದಿಯಾಗಿದ್ಯಾ, ನಮ್ಮಂತವ್ರಿಗೆ ಸರಿ ಅವೆಲ್ಲನ, ಯಾಕೆಂದ್ರೆ ನಾವು ಒಂದು ಭಾಷೆಯ ಮೇಲೆ ಇಟ್ಕೊಂಡಿರ್ತಕ್ಕಂಥ ಗೌರವ ಆಗ್ಬೋದು, ಅಥವಾ ನಮ್ಮ ಕನ್ನಡ ನಾಡಿನ ಮೇಲೆ ಇಟ್ಕೊಂಡಿರ್ತಕ್ಕಂಥ ಗೌರವ ಆಗ್ಬೋದು.
ಹ್ಮ್. ಹ್ಮ್.
ನಾವು ಓಕೆ, ನಮ್ಮಂತವ್ರು ಹೋದ್ರೆ ಹೋಗೋದ್ರಲ್ಲಿ ಒಂದು ಅರ್ಥ ಇದೆಯಪ್ಪ, ನೀನು ಸಂಸಾರಿಕ, ಸಂಸಾರಿಕ ಅನ್ನೋದನ್ನ ಹೊರತುಪಡಿಸಿದ್ರು ಕೂಡ ಎಲ್ಲ ಒಂದ್ ಚಿಕ್ಕದಾಗ ಒಂದು ಕಂಪನಿಲಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಹುಡುಗ ನೀನು, ನೀನು ಹಿಂಗೆಲ್ಲ ಹೋಗೋದು, ತಿರ್ಗಾ ಅಲ್ಲಿ ಏನಾದ್ರು ಒಂದ್ ಕೇಸ್ ಬಿದ್ರೆ ಏನಪ್ಪಾ ಅಂತಂದ್ರೆ ಆ ಹುಡುಗ ಒಂದ್ ಮಾತು ಹೇಳ್ತಾನೆ, ಬಹಳ ಅದ್ಭುತ ಅನ್ಸುತ್ತೆ.
ಹ್ಮ್. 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 ಹ್ಮ್.
ಆ ನಮ್ ಕರ್ನಾಟಕಕ್ಕೋಸ್ಕರ ತಾನೆ, ನಮ್ಮ ಕನ್ನಡಾಂಬೆಗೋಸ್ಕರ ತಾನೆ ಒಂದ್ ಕೇಸ್ ಬೀಳೋದು, ಕೇಸ್ ಬೀಳೋದೇನ್ ಕನ್ನಡಾಂಬೆಗೋಸ್ಕರನ ಪ್ರಾಣ ಕೊಡೋಕ್ಕೂ ಸಿದ್ಧ ಅಂತ ಅನ್ಬಿಟ್ಟು ಒಂದ್ ಮಾತು ಹೇಳ್ತಾನೆ.
ಹ್ಮ್. ಹ್ಮ್.
ಬಹಳ ಹೆಮ್ಮೆ ಅನ್ಸುತ್ತೆ. ಆದ್ರೆ ಒಂದು ಕಡೆಗೆ ನನಗೆ ನೋವು ನೋವು ಆಗತ್ತೆ, ಇಂಥ ಕರ್ನಾಟಕದ ಒಂದು ಭಾಷೆ ಮೇಲೆ ಅಥವಾ ಕನ್ನಡಾಂಬೆಯ ಮೇಲೆ ಇಟ್ಕೊಂಡಿರ್ತಕ್ಕಂಥ ಗೌರವ ಹಿಂಗೆಲ್ಲ ಇದೆ ನಮ್ ಕನ್ನಡ ಕರ್ನಾಟಕದವ್ರು ಪ್ರತಿಯೊಬ್ಬರಿಗೂ ಇದೆ.
ಹ್ಮ್.
ಆದ್ರೆ ಈ ಒಂದೇನಂತಾರೆ, ಈ ಸರ್ಕಾರದವರು, ಕೆಲವು ಸರ್ಕಾರದವರು ಅಥವಾ ಈ ಎಜುಕೇಶನ್ಸ್ ಅನ್ನೋ ಭೂತ, ಯಾಕೆ ಮೊದ್ಲೆಲ್ಲ ನಾವು ಓದೋರೆಲ್ಲ ಈಗ ಹಂಗಾದ್ರೆ ಇವತ್ತು ಕೂತಿದಾರಲ್ಲ ಸರ್ಕಾರದಲ್ಲಿ, ಅವರೆಲ್ಲನ ಫುಲ್ ಎಲ್ಲಾನ ಹೈಯರ್ ಎಜುಕೇಶನ್ ಮಾಡಿರೋರೇನ, ಎಲ್ಲಾರ ಬಾಯಲ್ಲೂ ಇಂಗ್ಲಿಷ್ ಸ್ಪಷ್ಟವಾಗಿ ಬರುತ್ತಾ? ಅಥವಾ ಇಂಗ್ಲಿಷ್ ಅನ್ನೋದು ಇರಲೇಬೇಕಾ?
ಹ್ಮ್.
ಇಂಗ್ಲಿಷ್ ಅನ್ನೋದನ್ನ ನ್ಯಾಷನಲ್ ಲ್ಯಾಂಗ್ವೇಜ್ ಮಾಡಿ ಇಕ್ಕಿದ್ದಾರೆ, ಹಿಂದಿ ಅನ್ನೋದನ್ನ ನ್ಯಾಷನಲ್ ಲ್ಯಾಂಗ್ವೇಜ್ ಆಗಿ ಮಾಡಿ ಇಕ್ಬಿಟ್ಟಿದ್ದಾರೆ. ಓಕೆನಾ? ಎಲ್ಲೇ ಹೋದ್ರು ನೀವು ಫಸ್ಟ್ ಇಂಗ್ಲೀಷು, ನೆಕ್ಸ್ಟ್ ಹಿಂದಿ, ಆಮೇಲೆ ತಮಿಳು, ತೆಲುಗು, ಲಾ ಒಂದ್ ಐದನೇ ಸ್ಥಾನದಲ್ಲೋ ನಾಲ್ಕನೇ
ಇವತ್ತು ನೋಡಿ, ಇವತ್ತು ನಮ್ಮ ಕನ್ನಡನ ನಾವು ಹುಡ್ಕ ಹುಡುಕಬೇಕಾಗಿದೆ.
ಅಂತ ಪರಿಸ್ಥಿತಿ ಬಂದಿದೆ.
ಹೌದು, ಯಾಕೆಂದ್ರೆ ನೋಡಿ, ಹಿಂದೆ ರಾಜರುಗಳು ಅಂತ ಇರ್ತಿದ್ರು, ಅವರು ಅವರದೇ ಆದ ಒಂದು ಪ್ರಾಂತ್ಯಕ್ಕೆ ನಮ್ಮ ಪ್ರಾಂತ್ಯ ಎಷ್ಟು ಶ್ರೇಷ್ಠವಾದದ್ದು ಅನ್ನೋದನ್ನ ಅವರು ತೋರಿಸ್ತಾ ಇದ್ರು ತೋರಿಸ್ತಾ ಇದ್ರು ಏ ನಾವೇ ನಾವೇ ಮೇನು, ನಾವೇ ಇಂಪಾರ್ಟೆಂಟ್, ನೋಡಿ ನಾವ್ ಹೆಂಗಿದೀವಿ, ಆ ರೀತಿ ತೋರಿಸ್ತಾ ಇದ್ರು.
ತೋರಿಸ್ತಾ ಇದ್ರು. ಹ್ಮ್
ಇವತ್ತು ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಇವತ್ತು ಹಂಗಾಗ್ಲಿಲ್ಲ, ಏ ಇಂಗ್ಲೀಷು ಇದೆ ನಾನೇ ಮೇನ್ ನೋಡು ಅನ್ನೋ ತರ ಆಗ್ಬಿಟ್ಟೈತೆ.
ಹೌದೌದು.
ಹಿಂದಿ ಏ ನಾನು ನಿಮ್ಗೆಲ್ಲ ಮೇನು ಅನ್ನೋ ಈ ರೀತಿ ಆಗ್ಬಿಟ್ಟೈತೆ. ನಮ್ ಕನ್ನಡ ಪ್ರಜೆ ತರ ಆಗ್ಬಿಟ್ಟೈತೆ, ಅವರು ರಾಜರುಗಳ ತರ ಆಗ್ಬಿಟ್ಟಿದ್ದಾರೆ.
ಕರ್ನಾಟಕ ನಾಲ್ಕನೇ ಪ್ಲೇಸು, ಮೂರನೇ ಹೌದೌದು.
ಅದು ಯಾವ ರೀತಿಗೆ ಬ್ಯಾ ಇದು ಕೆಟ್ಟ ಪರಿಣಾಮ ಬೀರ್ತಾ ಇದೆ ಅಂದ್ರೆ, ಅದು ಆಕ್ಚುಲಿ ಎಷ್ಟೋ ಜನ ಗೊತ್ತಿಲ್ಲ, ಅದು ಅದು ನಿಜವಾಗ್ಲೂ ಬಹಳ ದೊಡ್ಡ ಮಟ್ಟದಲ್ಲಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ ಅದು.
ಇಲ್ಲ, ಇದು ನೋಡಿ, ಮೊದ್ಲು ಹಳಗನ್ನಡ ಅನ್ನೋದೊಂದಿತ್ತು, ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ ಲ್ಯಾಂಗ್ವೇಜ್.
ಸಹಿಸ್ಕೊಳಕ್ಕಾಗಲ್ಲ ಅದನ್ನ. ಹ್ಮ್
ಓಕೆ, ಹಳಗನ್ನಡ ಹೋಯ್ತು, ಹೊಸಗನ್ನಡ ಬಂತು. ಹೊಸಗನ್ನಡ ಬಂದಾಗ ಆ ಹೊಸಗನ್ನಡಕ್ಕೆ ಸೀಮಿತವಾಗಿ ಅಂದ್ರೆ ಎಲ್ಲರೂ ಕೂಡ ಅದಕ್ಕೆ ಆದಂತ ಒಂದು ಪಟ್ಟಿಗಳನ್ನ ಕಟ್ಕೊಂಡು ಹೊಸಗನ್ನಡ ಮಾತಾಡೋದ್ರಲ್ಲಿ ಆ, ನಿರತರಾದ್ರು. ಸೊ ಅದ್ರಲ್ಲಿ ಕಲಿಯೋಕೆನೆ ಸುಮಾರು ಜನ ಸುಮಾರು ವರ್ಷಗಳು ತಗೊಂಡ್ರು. ಓಕೆ, ಕಲ್ತ್ಕೊಂಡು ಹೆಂಗ ಇದಾಯ್ತು, ತುಂಬಾ ಈಸಿ ವೇ ಬಂತು. ಅದಾದ್ಮೇಲೆ ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಮಾತಾಡುವಂತ ಒಬ್ಬ ಅನ್ಎಜುಕೇಟೆಡ್ ಬಾಯಲ್ಲಿ ಕೂಡ ನೋಡಿ ಈಗ ನ್ಯಾಚುರಲ್ ಆಗಿ ಇಂಗ್ಲಿಷ್ಗಳು ಬರ್ತಾ ಇದೆ.
ಹ್ಮ್. ಇಂಗ್ಲಿಷ್ ಹ್ಮ್.
ಮುಂದಿನ ದಿನಗಳಲ್ಲಿ ಈ ಕನ್ನಡ ಅನ್ನೋದು ಹಳಗನ್ನಡ ಹೋಗಿ ಕನ್ನಡ ಹೊಸಗನ್ನಡ ಏನ್ ಬಂತು, ಆ- ಆ ತರದಲ್ಲಿ ಈ ಹೊಸಗನ್ನಡ ಹೋಗಿ ಇಂಗ್ಲಿಷ್ ಹಿಂದಿ ತಾಂಡವ ಆಡೋದಂತೂ ಖಂಡಿತವಾಗಿ ಸತ್ಯ.
ಹೌದು ಇಂಗ್ಲಿಷು ಹಿಂದಿ ಕನ್ನಡ ಯ- ಅಲ್ಲೋ ಇಲ್ಲೋ ಎಲ್ಲೋ ಒಂದು ಒಂದೇ ಒಂದು ಪದ, ಒಂದ್ ಅಲ್ಲ ಒಂದ್ ಪದ ಇರುತ್ತೆ
ಹಾ, ಎಲ್ಲ ಒಂದ್ ಕಡೆಗೆ ಏ ಹಾ ಏ ಅವನು ಕನ್ನ ಕನ್ನಡ ಚೆನ್ನಾಗಿ ಮಾತಾಡ್ತಾನೆ, ಯಾರೋ ಒಂದ್ ಸ್ವಲ್ಪ ನಾರ್ಮಲ್ ಆಗಿ ಮಾತಾಡ್ತಾ ಇದ್ದಾನೆ ಅಂದ್ರೆ ನಮ್ಮಂತವ್ರನ್ನ ಯಾರನ್ನೋ ಅಂತವನೇ ಅವ್ನು ಬಹಳ ಚೆನ್ನಾಗಿ ಮಾತಾಡ್ತಾನೆ ಕನ್ನಡನ, ಅವನೇ ಕರ್ನಾಟಕದ ಶ್ರೇಷ್ಠ ಅನ್ನೋ ತರದಲ್ಲಿ ಬಿಂಬಿಸ್ಕೊಂಡು ಯಾರನ್ನೋ ಒಬ್ರಿಗೋ ಇಬ್ರಿಗೋನೋ ಇದನ್ ಮಾಡಿ ಈ ಕರ್ನಾಟಕ ಭಾಷೆ ಅನ್ನೋದ್ರ ಬಗ್ಗೆ ಅಳಿಸೋದಕ್ಕೋಸ್ಕರ ನಿಂತಿದ್ದಾರೆ ಅನ್ನೋದು ನಮ್ಗೆ ನಮ್ಮಂತ ಎಷ್ಟೋ ಕರ್ನಾಟಕದ ಯುವ ಪ್ರತಿಭೆಗಳಿಗಾಗ್ಲಿ ಅಥವಾ ಕನ್ನಡಾಂಬೆ ಮೇಲೆ ಇಟ್ಕೊಂಡಿರ್ತಕ್ಕಂಥ ಗೌರವ, ಕನ್ನಡಾಂಬೆಗೆ ಗೌರವ ಕೊಡ್ತಕ್ಕಂಥ ಎಷ್ಟೋ ಕನ್ನಡಾಂಬೆಯ ಮಕ್ಕಳುಗಳಿಗೆ ತುಂಬಾ ನಿರಾಸೆ ಉಂಟಾಗ್ತಾ ಇದೆ.
ಹ್ಮ್. ಅನ್ನೋ ತರ ಆಗ್ಬಿಡುತ್ತೆ.
ಇವತ್ತು ಏನು ಬೆಳಗಾಮು ಮತ್ತೆ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಆ ಒಂದು ನಮ್ಮ Karnataka Maharashtra ಬಾರ್ಡರ್ ಅಲ್ಲಿ ಏನು ಡ್ರೈವರ್ಗೆ ಅಥವಾ ಕಂಡಕ್ಟರ್ಗೆ ಹೊಡೆದು ಇದಾಗಿದೆ, ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮಂತ ಎಷ್ಟೋ ಕ್ರಿಯೇಟರ್ಸು ಖಂಡಿತವಾಗಿ ಇದ್ರ ವಿರುದ್ಧವಾಗಿ ನಾವು ನಿಂತ್ಕೊಂತೇವೆ.
ಎಸ್, ಹೌದು
ನಾವು ಕ ಒಂದೇನಂತಾರೆ, ನಾವು ಕನ್ನಡ ಸಂಸ್ಥೆಗಳಿಗೆ, ನಮ್ಮ ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಎಲ್ಲ ಮುಖಂಡರುಗಳ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೇವೆ.
ಹೌದು
ಆಯ್ತು, ಅದೆಷ್ಟು ಜನನ ಒಳಗಡೆಗೆ ಹಾಕ್ಲೇಬೇಕು ಅನ್ನೋದು ನಿಮ್ಮ ಒಂದು ಕರ್ನಾಟಕ ಭಾಷೆನ ಉಳಿಸ್ಬೇಕು, ಕರ್ನಾಟಕದ ಭಾಷೆಯ ಒಂದು ಆ, ನಲುಮೆನ ಎತ್ತಿಡಿಬೇಕು ಅನ್ನುವಂಥ ಕನ್ನಡದ ಯುವ ಮನಸ್ಥಿತಿಗಳಿಗೆ ಅದೆಷ್ಟು ಜನಕ್ಕೆ ನೀವು ಒಳಗಡೆಗೆ ಹಾಕ್ತೀರಿ ನೋಡೇ ಬಿಡೋಣ, ಓಕೆನಾ?
ಹೌದು
ಇದು ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಪರಿಣಾಮ ಬೀರುತ್ತೆ ಅನ್ನೋದನ್ನ ಆ, ಘಂಟಾಘೋಷವಾಗಿ ಹೇಳ್ತೀನಿ. ಈಗಾಗಲೇ ನಮ್ಮ ನಾರಾಯಣ್ ಗೌಡ್ರವರು ಈಗಾಗಲೇ ಕೆಲವೆಲ್ಲನ ರಿಸ್ಟ್ರಿಕ್ಷನ್ ಅಂದ್ರೆ ಕನ್ನಡ ಇರಲೇಬೇಕು.
ಹೌದು ಹ್ಮ್
ಈಗ ಏನಂತಾರೆ, ಈಗ ಪಾರ್ಲೇಜಿ ಬಿಸ್ಕೆಟ್ ಅಂತ ಬಂದ್ರೆ ಅಲ್ಲಿ ಕನ್ನಡ ಇಲ್ಲ, ಓಕೆನಾ?
ಹ್ಮ್ ಹೌದೌದು
ನೀವು ಕ್ರ್ಯಾಕ್ ಜಾಕ್ ಅಂತ ತಗೊಂಡ್ರೆ ಅಲ್ಲಿ ಕನ್ನಡ ಬರಲ್ಲ, ಪೆಪ್ಸಿ ಅಂತ ತಗೊಂಡ್ರೆ ಕನ್ನಡ ಬರಲ್ಲ, ನೀವು ಯಾವುದೇ ಒಂದು ಫಾಂಟಾ ಅಂತ ತಗೊಂಡ್ರೆ ಕನ್ನಡ ಇಲ್ಲ, ಓಕೆನಾ?
ಹೌದು ಹ್ಮ್
ನೀವು ಯಾವುದೇ ಒಂದು ಫ್ಯಾನ್ ತಗೊಂಡ್ರೆ ಕನ್ನಡ ಭಾಷೆಯಲ್ಲಿ ಇಲ್ಲ. ಅದ್ಯಾವುದೋ ಉಷಾ ಅನ್ನೋದು ಒಂದು ಫ್ಯಾನ್ ಬಿಟ್ರೆ ನಿಮ್ಗೆ ಯಾವ ಭಾಷೆನೂ ಕನ್ನಡ ಬರಲ್ಲ.
ಹ್ಮ್ ಹೌದು ಹೌದು
ಸೊ ಹಂಗಾಗಿ ಅದ್ರ ವಿರುದ್ಧವಾಗಿ ಹೋರಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವರು ನಿಂತಿದ್ದಾರೆ, ನಾವು ಅವ್ರ ಜೊತೆ ಕೈ ಜೋಡಿಸಾಗಿದೆ ಅಲ್ಲೇನೆ ಆ ಒಂದು ವಿಚಾರಕ್ಕೆ. ಈ ಒಂದು ವಿಚಾರಕ್ಕೂ ಕೂಡ ಈ ಬಾರ್ಡರ್ಗಳ ಜಗಳದ ವಿಚಾರಕ್ಕೆ ಒಂದ್ ಏನಾದ್ರೂ ಒಂದು ಈಗ ನೋಡಿ, ಏನು ಪಾಕಿಸ್ತಾನ್ ಬಾರ್ಡ್ರು, ಇಂಡಿಯಾ ಬಾರ್ಡ್ರು, ಅಲ್ಲೆಲ್ಲ ಎಷ್ಟು ಬಿಗಿ ಬದ್ದು ಬಂದೋಬಸ್ತ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ತರ ಆದ್ರೆ ಓಕೆ, ಆಗೋದು ನಮಗ್ ಬೇಡ, ಇಷ್ಟ ಇಲ್ಲ. ಎಲ್ರೂ ಒಂದ್ ಸಹೃದಯಗಳಾಗಿ ಇರ್ಬೇಕು ಅನ್ನೋದೇ ನಮ್ಮ ಒಂದು ಆಸೆ.
ಎಸ್,
ಆದ್ರೆ ನಮ್ಮ ಕನ್ನಡಿಗರ ಮೇಲೆ ಇಷ್ಟು ದೌರ್ಜನ್ಯ ತೋರ್ತಾ ಇದ್ರೆ, ಪದೇ ಪದೇ ಎಸ್ ಪದೇ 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 ಪೆಟ್ ಮೇಲ್ ಪೆಟ್ ಪೆಟ್ ಮೇಲ್ ಪೆಟ್ಟು ಪೆಟ್ ಮೇಲ್ ಕೊಟ್ಟು ಕೊಡ್ತಾ ಇದ್ರೆ ನೀವು ಎಷ್ಟು ಅಂತ ಸಹಿಸ್ಕೊಳ್ಳೋದಕ್ಕಾಗತ್ತೆ?
ನಾವು ಸಹಿಸ್ಕೊಳ್ಳಲ್ಲ.
ಕನ್ನಡದ ಪ್ರತಿಯೊಬ್ಬ ಆ ಮಕ್ಕಳಿಗೂ ಕೂಡ, ಕನ್ನಡಾಂಬೆಯ ಮಕ್ಕಳುಗಳಿಗೂ ಒಂದು ಸ್ವಾಭಿಮಾನ ಇದೆ ಸ್ವಾಮಿ.
ಹೌದು.
ಸ್ವಾಭಿಮಾನದ ಜೊತೆಗೆ ಒಂದು ತಾಳ್ಮೆಯ ತಾಳ್ಮೆ ಅನ್ನೋದು ತುಂಬಾ ಇದೆ. ಆ ಹ್ಮ್
ಮುಂದಿನ ದಿನ ಇದೇ ರೀತಿ ಆದ್ರೆ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಸಿಡಿದೆದ್ದು ನಿಲ್ತಾನೆ.
ಸಿಡಿದೆದ್ದು ಹೋರಾಡ್ತಾನೆ. ಮತ್ತೆ ಆ ತಾಳ್ಮೆಯ ಗರಿ ಏನಾದ್ರೂ ನಮ್ಮ ಕನ್ನಡಿಗರಿಗೆ ಅದು ಕಮ್ಮಿ ಆಗ್ತಾ ಬಂತು ಅಂತಂದ್ರೆ, ಆ ಕಟ್ಟೆ ಒಡೆಯಿತು ಅಂತಂದ್ರೆ ಏನ್ ಆಗ್ಬೋದು?
ಹ್ಮ್ ಹೊಡಿತು ಅಂದ್ರೆ ಹೌದು ಏನ್ ಚಿಂದಿ ಚಿಂದಿ ಅಷ್ಟೇ
ಏನಾಗ್ಬೋದು ಅಲ್ವರಾ? ಅದನ್ನ ದಯವಿಟ್ಟು ತಾವು ಆದಷ್ಟು ಬೇಗ ಅದನ್ನ ಆ, ಬಗೆಹರಿಸಬೇಕು ಅಂತ ಎಲ್ಲಾ ಸರ್ಕಾರಿ ಗಣ್ಯ ವ್ಯಕ್ತಿಗಳನ್ನ ಇಲ್ಲಿ ಯಾವುದೇ ಒಂದು ಆ ಏನಂತಾರೆ ಒಂದು ಪಕ್ಷಕ್ಕೆ ಮಾತ್ರ ನಾವು ಕೇಳ್ಕೊಂತಾ ಇರ್ತಕ್ಕಂಥ ಮನವಿ ಅಲ್ಲ ಇದು. ಆ, ಎಲ್ಲಾ ಪಕ್ಷದ ದವರು ಸೇರಿ ಈ ಒಂದು ಒಳ್ಳೆ ಡಿಸಿಷನ್ಸ್ ತಗೋಬೇಕು. ನಮ್ಮ ಕರ್ನಾಟಕದವರಿಗೆ, ನಮ್ಮ ಕನ್ನಡಾಂಬೆಯ ಮಕ್ಕಳುಗಳಿಗೆ ಆಗ್ತಾ ಇರ್ತಕ್ಕಂತಹ ಗೌರವನ, ಅಂದ್ರೆ ಏನು ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಲೇಬೇಕು ತಾವುಗಳು ಅಂತ ಅಂದ್ಬಿಟ್ಟು ಕೇಳ್ತೇವೆ.
ಅನ್ಯಾಯನ ಹ್ಮ್ ಕನ್ನಡಿಗರಿಗೆ ಯಾವ ರೀತಿಯ ಗೌರವ ಸಿಗಬೇಕೋ ಅದು ಸಿಗಬೇಕು ಅಂತ.
ಸಿಗ್ಬೇಕು, ಅದನ್ನ ಸಿಗ್ಲೇಬೇಕು. ಎಸ್, ಅದನ್ನ ದಯವಿಟ್ಟು ಕೇಳ್ತೀವಿ. ಅದನ್ನ ಆದಷ್ಟು ಬೇಗ ಇದನ್ನ ಮಾಡಿ. ಇವತ್ತು ಒಂದು ವಿಡಿಯೋ, ನಾಳೆ ನೂರು ವಿಡಿಯೋ, ನಾ ಅದೇನೋ ಅಂತಾರಲ್ಲ, ಅದೆಷ್ಟು ಜನ ಒಳಗಡೆಗೆ ಹಾಕ್ತೀರಾ ಹಾಕೇ ಬಿಡ್ರಿ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ಬಿಟ್ರು ಅಂತಂದ್ರೆ, ಆ ತಾಳ್ಮೆಯ ಗರಿ ಹೊಡೆದ್ಬಿಟ್ಟು ಬರೀ ವಿಡಿಯೋ ಅಂತ ಅಲ್ಲ, ಪ್ರೊಟೆಸ್ಟಿಗೆ ನಿಂತ್ಕೊಂಡ್ಬಿಟ್ರು ಅಂತಂದ್ರೆ ತುಂಬಾ ಕಷ್ಟ ಆಗತ್ತೆ. ದಯಮಾಡಿ ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದೀವಿ, ಅದನ್ನ ನೆರವೇರಿಸಿ ಅಂತ ಕೇಳ್ಕೊಂತೀವಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.